ರೋಣ ತಾಲೂಕಿನ ಅಸೋಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹದಿನೈದು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತಿಯಾದ ಶಿಕ್ಷಕ ಮಲ್ಲಿಕಾರ್ಜುನ್ ಬಸವಂತಪ್ಪ ಮಡಿವಾಳರವರನ್ನ ಅವರ ಕುಟುಂಬ ವರ್ಗ, ಶಿಕ್ಷಕ ಬಳಗ ಹಾಗೂ ಹಳೆಯ ವಿದ್ಯಾರ್ಥಿಗಳು ಸನ್ಮಾನಿಸಿ ಬೀಳ್ಕೊಟ್ರು. ಮಡಿವಾಳರ ಅವರು ಮೂಲತಃ ರೋಣ ತಾಲೂಕಿನ ಹಿರೇಹಾಳ ಗ್ರಾಮದವರು. ಶಿಕ್ಷಕರಾಗಿ ಹತ್ತೊಂಬತ್ತು ನೂರ ತೊಂಬತ್ತ ಆರರಲ್ಲಿ ರಾಯಚೂರು ಜಿಲ್ಲೆಯ ನಿರಟಗಿ ಗ್ರಾಮದಲ್ಲಿ ಶಿಕ್ಷಕ ವೃತ್ತಿಯನ್ನ ಪ್ರಾರಂಭಿಸಿದರು. ಎರಡು ಸಾವಿರದ ಹತ್ತರಲ್ಲಿ ರೋಣ ತಾಲೂಕಿಗೆ ಆಗಮಿಸಿದ ಅವರು ಹದಿನೈದು ವರ್ಷಗಳ ಕಾಲ ರೋಣ ತಾಲೂಕಿನ ಸೂಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸೇವೆ ಸಲ್ಲಿಸಿದರು. ಅತ್ಯಂತ ಶಿಸ್ತಿನ ಶಿಕ್ಷಕರಾದ ಮಡಿವಾಳರ ಎಂದರೆ ಮಕ್ಕಳಿಗೆ ಅಚ್ಚುಮೆಚ್ಚು. ಅಲ್ಲದೆ ಸುತ್ತಲಿನ ಹಳ್ಳಿಯ ಜನರಿಗೆ ಪ್ರೀತಿಗೆ ಪಾತ್ರರಾದ ಶಿಕ್ಷಕರಾಗಿದ್ರು. ಶಾಲೆಯಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಪ್ರತಿ ವರ್ಷ ಶಾಲೆಯಲ್ಲಿ ಉತ್ತಮ ಫಲಿತಾಂಶ ಬರುವಂತೆ ನೋಡಿಕೊಳ್ಳುತ್ತಿದ್ರು. ಹಿರಿಯ ವಿದ್ಯಾರ್ಥಿಗಳು ಮಾತನಾಡಿ, ಉತ್ತಮ ಸಮಾಜ ನಿರ್ಮಾಣದಲ್ಲಿ ಶಿಕ್ಷಕರ ಪಾತ್ರ ಅತ್ಯಂತ ಮಹತ್ವದಾಗಿದೆ. ಒಬ್ಬ ಶಿಕ್ಷಕ ತಮ್ಮ ಜವಾಬ್ದಾರಿಯನ್ನ ಅರಿತು ಕೆಲಸ ಮಾಡಿ ಮಕ್ಕಳಿಗೆ ಭವಿಷ್ಯ ರೂಪಿಸಿದ್ರೆ ಉತ್ತಮ ಸಮಾಜ ನಿರ್ಮಾಣವಾಗುತ್ತದೆ. ಅದೇ ಒಬ್ಬ ಶಿಕ್ಷಕ ತಮ್ಮ ಜವಾಬ್ದಾರಿ ಮರೆತು ತಪ್ಪು ಮಾಡಿದ್ರೆ ಮಕ್ಕಳು ತಪ್ಪು ದಾರಿ ಹಿಡಿಯುತ್ತಾರೆ ಎಂಬುದಕ್ಕೆ ತಾವು ಮತ್ತು ತಮ್ಮ ಶಿಕ್ಷಕರು ನಿದರ್ಶನ ಎಂದರು. ವಿವಿಧ ಶಾಲೆಗಳ ಶಿಕ್ಷಕರು, ಹಳೆಯ ವಿದ್ಯಾರ್ಥಿಗಳು, ಸ್ನೇಹಿತರು, ಕುಟುಂಬ ವರ್ಗದವರು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಹಿರಿಯ ಸಾಹಿತಿ ಡಾಕ್ಟರ್ ತಮ್ಮನಗೌಡರು ಮಾತನಾಡಿ, ಸರ್ಕಾರಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾದ ಶಿಕ್ಷಕರಿಗೆ ಈ ಮಟ್ಟದ ಬೀಳ್ಕೊಡುಗೆ ಮಾಡುತ್ತಿರುವುದು ಅವರ ಮೇಲಿನ ಅಭಿಮಾನ ತಿಳಿಸುತ್ತದೆ ಎಂದರು.
ಮಡಿವಾಳರು ಕೂಡ ನಮ್ಮ ಮಾವನವರ ಸ್ನೇಹಿತರು. ಅವರು ಬಹಳಷ್ಟು ಸ್ನೇಹಿತರು, ಒಳ್ಳೆ ಸ್ನೇಹಿತರು. ಇವತ್ತಿಗೂ ದಿನಾನು ಫೋನ್ ಮುಖಾಂತರ ದಿನಕ್ಕೆ ಮೂರು ಸಲ ಫೋನ್ ಮಾಡ್ತಾರ. ಅಂತ ಸ್ನೇಹಿತರನ್ನ ನಾವು ಇನ್ನೂವರೆಗೆ ಯಾರನ್ನೂ ನೋಡಿಲ್ಲ. ಆಮೇಲೆ ಎರಡನೇ ಮಗ ಜಗದೀಶ್ ಮಡಿವಾಳರು ಕೂಡ ನಮ್ಮ ನಾವು ಬಹಳಷ್ಟು ಆತ್ಮೀಯರು, ನಮಗೆ ಬಹಳ ಮಾರ್ಗದರ್ಶಕರು. ನಮ್ಮ ಮಕ್ಕಳಿಗೆ ಅಲ್ಲಿ ಒಂದು ಎಜುಕೇಶನ್ ಇರಲಿ, ಒಂದು ಸಲಹೆ ಸೂಚನೆಗಳನ್ನ ಹೇಳೋದ್ರ ಮುಖಾಂತರ ನಮ್ಮನ್ನು ಕೈ ಹಿಡಿದು ಮುನ್ನಡೆಸ್ಕೊಂತ ಹೋಗ್ತಾರೆ. ಇಲ್ಲಿ ಬಹಳಷ್ಟು ಹೇಳಿದ್ರು, ನಮ್ಮ ಟೀಚರ್ ಇರ್ಬೋದು, ಒ- ಒಳ್ಳೆ ನಮ್ಮ ಅಣ್ತಮ್ರು ಇರ್ಬೋದು, ಮಾತಾಡಿದ್ರು ಅವ್ರ ಕುಟುಂಬದ ಬಗ್ಗೆ. ಬಹಳ ಬೆಸುಗೆ ಐತಿ. ಒಮ್ಮೆ ಅವ್ರ ಕೂಡ ನಾವು ಸ್ನೇಹ ಬೆಳೆಸಿದ್ವಿ ಅಂದ್ರ ಅದು ಬಹಳಷ್ಟು ಅಜರಾಮರವಾಗಿರ್ತೈತೆ ಅನ್ನೋದನ್ನ ಬಹಳಷ್ಟು ಹೆಮ್ಮೆಯಿಂದ ಹೇಳಾಕ ಇಷ್ಟಪಡ್ತೀನಿ ಬಂಧುಗಳೇ. ಆಮೇಲೆ ಇವ್ರು ಮೂರನೇದವ್ರು ಮಲ್ಲಪ್ಪಣ್ಣ.